GUBBI ಪಟ್ಟಣದ ಕ್ಷೀರಭವನದಲ್ಲಿ ಆಯೋಜನೆ ಮಾಡಲಾಗಿದ್ದ ತುಮುಲ್ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ಹುಟ್ಟುಹಬ್ಬ ಆಚರಣೆ ಹಾಗೂ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಸದಸ್ಯರಿಗೆ ಹಸು ಎತ್ತುವ ಯಂತ್ರ, ಸಂಘದ ಸದಸ್ಯರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರದ ಚೆಕ್ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ತುಮುಲ್ ನಿರ್ದೇಶಕಿ ಭಾರತಿ ಶ್ರೀನಿವಾಸ್, ಸಹಕಾರ ಕ್ಷೇತ್ರ ನನಗೆ ಸಂಪೂರ್ಣ ಹೊಸದಾಗಿದ್ದು, ಈ ಕ್ಷೇತ್ರದಲ್ಲಿ ಕಲಿಯುವುದು ಸಾಕಷ್ಟಿತ್ತು. ಅಧಿಕಾರ ವಹಿಸಿಕೊಂಡ ನಂತರ ತಾಲೂಕಿನ ಸುಮಾರು 70ಕ್ಕೂ ಹೆಚ್ಚು ಹಾಲಿನ ಕೇಂದ್ರಕ್ಕೆ ಭೇಟಿ ನೀಡಿ ಹಾಲಿನ ಕೇಂದ್ರಗಳ ಕುಂದುಕೊರತೆ, ಸಾಮಾನ್ಯ ಸಮಸ್ಯೆಗಳನ್ನ ಅರಿತು ಒಕ್ಕೂಟದ ಸಭೆಯಲ್ಲಿ ಭಾಗವಹಿಸಿ ನನ್ನ ತಾಲೂಕಿಗೆ ಬೇಕಾಗಿರುವ ಸೌಲಭ್ಯಗಳನ್ನ ಹೋರಾಟ ಮಾಡುವ ಮೂಲಕ ರೈತರಿಗೆ ತಲುಪಿಸುವಲ್ಲಿ ಸಫಲರಾಗಿದ್ದೇನೆ. ನಾನು ತುಮಕೂರು ಹಾಲು ಉತ್ಪಾದಕ ಸಂಘದ ನಿರ್ದೇಶಕಿಯಾಗಿ ಜೂನ್ 9ಕ್ಕೆ ಒಂದು ವರ್ಷ ಪೂರೈಸಲಿದ್ದು, ಈ ಅವಧಿಯಲ್ಲಿ ಪಾರದರ್ಶಕ ಆಡಳಿತ ಮಾಡಿದ ತೃಪ್ತಿ, ಆತ್ಮವಿಶ್ವಾಸ ನನಗಿದೆ ಎಂದು ತುಮುಲ್ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ಸಂತಸ ವ್ಯಕ್ತಪಡಿಸಿದರು.
ಕೇಳಿದೆ ಅವಾಗ, ಯಾಕೆಂದ್ರೆ ಗೊತ್ತಿಲ್ಲ, ನಾನು ನಿಮ್ದೆ ಪ್ರಾಮಾಣಿಕವಾಗಿ ಒಪ್ಕೊಂಡಿದ್ದೀನಿ. ಸೊ ಅವಾಗ ಹೇಳಿದ್ರು, ಅದು ಡೆಲಿವರಿ ಆಗುವಾಗ ಕೆಳಗಡೆ ಬಿದ್ದರೆ ಕ್ಯಾಲ್ಸಿಯಂ ಕಮ್ಮಿ ಆಗಿರುತ್ತೆ, ಅದು ಎತ್ತಕ್ಕೆ 10 ಜನ ಆದ್ರೂ ಆಗಲ್ಲ, ಕೆಲವು ಸಲ ಎತ್ತಕ್ಕಾಗದೇನೆ ಅದು ಪ್ರಾಣ ಹೋಗುತ್ತೆ ಅಂತ. ಸೊ ಅವಾಗ ತಕ್ಷಣ ನಾನು ನಮ್ಮಲ್ಲಿ ಸುಮಾರು ಜನ ಸ್ವಲ್ಪ ಹಣವಂತರು ಇರೋಂಥವ್ರನ್ನ ಬೇಡಿ ಕೇಳಿ ಅವರಿಂದ ಕೌಲಿಫ್ಲರ್ಗಳನ್ನ, ಆಗಲೇ CS ಪುರ ಹೋಬಳಿಯಲ್ಲಿ ಒಂದು 8 ಕೌಲಿಫ್ಲರ್ಗಳನ್ನ ಕೊಟ್ವಿ. ಅದರಲ್ಲಿ ಆ ಭಾಗದಲ್ಲಿ ನರಸಿಂಹಮೂರ್ತಿ ಅಂತ ನಮ್ಮ ಲೀಡರ್ ಒಬ್ರು ಇದ್ದಾರೆ, ಅವ್ರು ಕೊಟ್ಟರು. ಹಾಗೆ ಇಲ್ಲಿ ನಮ್ಮ ಕಡಬ ಹೋಬಳಿಗೆ ಬಂದಾಗ ನಮ್ಮ ದೇವರಾಜ್ ಅವರು ಕೊಟ್ಟರು.